ಕುಮಾರಸ್ವಾಮಿ ಅವರಿದ್ದರು, ಬೇರೆ ಬೇರೆ ನಾಯಕರು ಕೂಡ ಅವರೆಲ್ಲ ಇದ್ದರು. ಕೆಲವರು ನಮ್ಮನ್ನ ಅಗಲಿ ಹೋಗಿದ್ದಾರೆ, ಕೆಲವರು ಇವತ್ತು ಕೂಡ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನಪನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೆಲವರು ನೇಪಥ್ಯಕ್ಕೆ ಸರಿದಿದ್ದಾರೆ, ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನಪನ್ನು ಮಾಡ್ಕೊಳ್ಬೇಕು. ಇವತ್ತೇನು ಹೋರಾಟ ಮಾಡ್ತಿದ್ದಾರೆ, ಇವ್ರ ಪಾತ್ರನೂ ಕೂಡ ಬಹಳ ಮುಖ್ಯ ಅಂತ ಹೇಳುವಂಥ ಪರಿಸ್ಥಿತಿನೇ ಇಲ್ಲಿರುವಂಥದ್ರಲ್ಲಿ 30 ವರ್ಷದಿಂದ ಏನು ಹೋರಾಟ ಮಾಡಿದ್ರು, ಅವತ್ತಿನ ಹೋರಾಟದಲ್ಲಿ ಭಾಗವಹಿಸಿದಂಥವರ ಪಾತ್ರ ಬಹಳ ಮುಖ್ಯ. ಅವರೆಲ್ಲರ ಹೋರಾಟ, ತ್ಯಾಗ, ಬಲಿದಾನ. ಬಲಿದಾನ ಅಂತ ಪದ ಯಾಕೆ ಬಂತು ಅಂತ ಹೇಳಿದ್ರೆ, ಬಾಗೇವಾಡಿನಲ್ಲಿ ಹುಬ್ಬಳ್ಳಿ ಸಮಾವೇಶಕ್ಕೆ ಮುಖ್ಯಮಂತ್ರಿಗಳು ನಮ್ಮ ವರ್ಗೀಕರಣ ಜಾರಿಗೊಳಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಬಾಗೇವಾಡಿಯಿಂದ ರಾಜಸ್ಥಾನ ಬರ್ತಾ ಇದ್ರು. ಬರಬೇಕಾದ್ರೆ ಅವರ ಅಪಘಾತಕ್ಕೀಡಾಗಿ 7 ಜನ ಸಾವನ್ನಪ್ತಾರೆ. ಅವರ ಒಂದು ತ್ಯಾಗ, ಈ ರೀತಿಯಾಗಿ ಬಹಳಷ್ಟು ಜನ ಇದಕ್ಕೆ ತ್ಯಾಗ ಕೊಟ್ಟಿದ್ದಾರೆ. ಜೀವನದ ಬದುಕನ್ನೇ ಸಂಪೂರ್ಣವಾಗಿ ಇದಕ್ಕೆ ಮುಡುಪಾಗಿಟ್ಟಿದ್ದಾರೆ. ಬೆಳಗಾವಿ ಲಾಠಿ ಚಾರ್ಜ್ನಲ್ಲಿ ಬಹಳಷ್ಟು ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಅದರಲ್ಲೂ ಕೂಡ ಅಸುನೀಗಿದ್ದಾರೆ. ಅವರ ಹೆಸರುಗಳೆಲ್ಲ ದೊಡ್ಡ ಪಟ್ಟಿನೇ ಇದೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನಪನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟರ ಮಧ್ಯೆ ನಮ್ಮ ಮೋಹನ್ ಅವರು ಹೇಳಿದ್ರು, ಪ್ರಕಾಶ್ ಮೂರ್ತಿ ಅವರು ಹೇಳಿದ್ರು, ಕುಮಾರಸ್ವಾಮಿ ಅವರು ಒಂದೆರಡು ಒಳ್ಳೆಯ ಮಾತುಗಳನ್ನು. ಉದ್ದೇಶ ಇದ್ದಿದ್ದು ಒಳ ಮೀಸಲಾತಿ ಅಂತ ಹೇಳಿದ್ರೆ ಮಾದಿಗರಿಗೆ ಮೀಸಲಾತಿ ಅಷ್ಟೇ ಕೊಡಿ ಅಂತ ಕೇಳಿದ್ದಲ್ಲ. ಸಾಮಾಜಿಕ ನ್ಯಾಯಪರವಾಗಿರುವಂಥ ಜನಸಂಖ್ಯೆಗೆ ಅನುಗುಣವಾಗಿರುವಂಥ ಮೀಸಲಾತಿಯನ್ನು ಹಂಚಿಕೆ ಮಾಡಿ ಅಂತ ಹೇಳಿ, ಬರೀ ನಮ್ಮ ಸಮುದಾಯಕ್ಕೆ ಅಷ್ಟೇ ಕೊಡಿ ಅಂತ ಹೇಳಿದ್ರೆ ಈ ಗುಂಪುಗಳು, ವಿಂಗಡಣೆಗಳು ಏನೂ ಆಗ್ತಿರ್ಲಿಲ್ಲ. ನಾವು ಕೇಳಿದ್ದು ಸಾಮಾಜಿಕ ನ್ಯಾಯ, ಜನಸಂಖ್ಯೆವಾದ ಮೀಸಲಾತಿ, ಪ್ರತಿಯೊಬ್ಬರಿಗೂ ಸಮಾನ ಹಂಚಿಕೆ ಸಿಗಬೇಕು ಅನ್ನುವಂಥ ರೀತಿ. ಆ ಹಿನ್ನೆಲೆಯಲ್ಲಿ ಹೋರಾಟ ಆರಂಭವಾದಾಗ ನಮಗೆ ಸಹಾಯ ಮಾಡಿದಂಥವರು ಮೊದಲು SN Krishna ಅವರು, ಧರ್ಮ್ ಸಿಂಗ್ ಅವರು, ಅವರ ಆಯೋಗವನ್ನು ರಚನೆ ಮಾಡ್ತಾರೆ. ಆಯೋಗ ನೆನೆಗುದಿಗೆ ಬೀಳುತ್ತೆ. ಆನಂತರ ಯಡಿಯೂರಪ್ಪನವರು ಬಂದು ಸುಮಾರು 12 ಕೋಟಿ ರೂಪಾಯಿನ ಹಣವನ್ನು ಕೊಡ್ತಾರೆ. ಆಯೋಗ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು. ಅಲ್ಲಿಂದ ಸ್ವಲ್ಪ ಬಹಳ ಕ್ರಿಯಾಶೀಲವಾಗಿ ಆಯೋಗ ನಡೆದುಕೊಂಡು ಬಂತು. ನಡೆದುಕೊಂಡು ಬರ್ತಾ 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 ಕೊನೆಗೆ ಅದು ಸುಪ್ರೀಂ ಕೋರ್ಟಿಗೆ ಹೋಯಿತು. ಸುಪ್ರೀಂ ಕೋರ್ಟಿಗೆ ಹೋಗುವಂಥ ಹಿಂದೆ ಮುಂದೆ ಹೈದರಾಬಾದ್ನಲ್ಲಿ ನಮ್ಮ ಮೋಹನ್ ಅವರು ಹೇಳಿದಾಗೆ ನಮ್ಮ ದಂಡವಾರದ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಒಂದು ಸಮಾವೇಶ ನಡೆಯಿತು. ಅಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾದಿಗರಿಗೆ ಮತ್ತು ಬೇರೆ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳಿ ಅವ್ರು ಭರವಸೆಯನ್ನು ಕೊಟ್ಟರು. ನಾನು ನಿಮ್ಮ ಪರವಾಗಿದ್ದೀನಿ ಅಂತ.
ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಸದಾಶಿವ ಆಯೋಗದವರು ಒಂದು ವರದಿಯನ್ನು ಕೊಟ್ಟರು. ಆ ವರದಿನಲ್ಲಿ 6, 5, 3, 1 ಆ ವರದಿಯನ್ನು ನಮ್ಮ ಹಿಂದಿನ ಸರ್ಕಾರ ಕೆಲವು ಕಾರಣಗಳಿಗೆ ಏನೋ ಬೇರೆ ಬೇರೆ ಸಮುದಾಯಗಳು ವಿರೋಧ ಮಾಡಿದರು, ಅದನ್ನು ತಿರಸ್ಕಾರ ಮಾಡಿದರು. ಮತ್ತು ಮಾಧುಸ್ವಾಮಿ ಕಮಿಟಿಯನ್ನು ನಿರ್ಮಾಣ ಅಂತ ರಚನೆ ಮಾಡಿದರು ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು. ಬಸವರಾಜ ಬೊಮ್ಮಾಯಿಯವರು ಮಾಧುಸ್ವಾಮಿ ಕಮಿಟಿ ರಿಪೋರ್ಟನ್ನು ತೆಗೆದುಕೊಂಡು ಭಾಳ ತುಂಬ ಎಲ್ಲ ಸಮುದಾಯಗಳಿಗೆ ಅನುಕೂಲವಾಗುವಂಥ 6, 5.5, 4.5, 1 ಈ ರೀತಿಯಾಗಿ ವಿಂಗಡಣೆ ಮಾಡ್ಕೊಂಡು ಬಂದರು. ಆ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಕೂಡ ಸಕಾರಾತ್ಮಕವಾಗಿ ನಮ್ಮ ಪರಿಶಿಷ್ಟ ಜಾತಿನಲ್ಲಿ ಸ್ಪಂದನೆ ಮಾಡಿದರು. ಕ್ರಮೇಣ ಚುನಾವಣೆ ಬಂತು, ಅದು ನೆನೆಗುತ್ತು, ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಆ ವೇಳೆಗಾಗಲೇ ನಮ್ಮ ಶ್ರೀಮಠಕ್ಕೆ ಸಂಘ ಪರಿವಾರದ ಮುಖ್ಯಸ್ಥರು ಬಂದರು. ಅವರಿಗೆ ನಾವು ಮನವಿಯನ್ನು ಮಾಡಿಕೊಂಡ್ವಿ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಪ್ರಕಾಶ್ ಮೂರ್ತಿ ಅವರು ಹೇಳಿದಂಗೆ ಪ್ರಧಾನಮಂತ್ರಿಗಳು, ಗೃಹಮಂತ್ರಿಗಳು ಇವರೆಲ್ಲರೂ ಸಹಕಾರ ಮಾದಿಗರಿಗೆ ಅಂತಲ್ಲ, ಎಲ್ಲ ಶೋಷಿತ ಸಮುದಾಯಗಳಿಗೆ ನ್ಯಾಯ ಸಿಗ್ಬೇಕಂತೇಳಿ ಅವರು ಇದಕ್ಕೆ ಬೆಂಬಲವನ್ನು ಕೊಟ್ಟರು. ನಂತರ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟರು. ಅಧಿಕಾರ ಕೊಟ್ಟ ತಕ್ಷಣ ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಒಂದೊಂದು ತಿಂಗಳಲ್ಲಿ ಅವರು ಅದನ್ನು ಜಾರಿಗೊಳಿಸಿದರು. ಜಾರಿಗೊಳಿಸಿದ ತಕ್ಷಣ ನಮ್ಮಲ್ಲಿ ಒಂದಿಷ್ಟು ಹೋರಾಟ ಜಾಸ್ತಿ ಆಯಿತು, ನಮ್ಮಲ್ಲೂ ಆಗಬೇಕು ಅಂತೇಳಿ. ಬಹುತೇಕ ಸ್ವತಂತ್ರ ಹೋರಾಟಕ್ಕೆ 100 ವರ್ಷ ಆದರೆ ಎರಡನೇ ಹೋರಾಟ ನಮ್ಮದು 30 ವರ್ಷದ ಹೋರಾಟ. ಇಷ್ಟು ದೀರ್ಘ ಹೋರಾಟ ಯಾವುದೂ ನಡೆದಿಲ್ಲ. ಅದರ ಪರಿಣಾಮವಾಗಿ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಆಯೋಗವನ್ನು ಹೊಸದಾಗಿ ಮಾಡಿದರು, ನಾಗಮೋಹನ್ ದಾಸ್ ಅವರ ಆಯೋಗ. ಆ ವರದಿ 5, 4 ವಿಭಾಗಗಳನ್ನಾಗಿ ಮಾಡಿ ಬಹಳ ನಮಗೆ ಸಕಾರಾತ್ಮಕವಾಗಿ ಎಲ್ಲ ಸಮುದಾಯಗಳು ಒಪ್ಪುವಂಥ ವರದಿಯನ್ನು ಕೊಟ್ಟರು. 6, 5, 4, 1 ಇದೇ ಸರ್ಕಾರದವರು ಮಾಡಿದ್ದು, ಇದೇ ಸರ್ಕಾರದವರೇ ಅದನ್ನು ಸ್ವೀಕಾರ ಮಾಡಿದರು, ಮತ್ತು ಇದೇ ಸರ್ಕಾರದವರು ಅದನ್ನು ಪರಿಷ್ಕರಣೆಗೊಳಿಸಿದ್ರು. ಆ ಕಾರಣಕ್ಕೋಸ್ಕರ ವಿರೋಧ ಪಕ್ಷದಲ್ಲಿರ್ಬೋದು ಅಥವಾ ನಾವು ಕೂಡ ಅದಕ್ಕೊಂದು ಸ್ಪಷ್ಟೀಕರಣ ಯಾಕೆ ಅನ್ನೋಂಥದ್ರ ಬಗ್ಗೆ ಇವತ್ತಿಗೂ ಕೂಡ ನಾವು ಕೇಳೋದಕ್ಕೆ ಬಯಸ್ತೀವಿ. ಇಷ್ಟರ ಮಧ್ಯೆ ಎಲ್ಲ ಒಳ ರಾಜಕೀಯ ಇತ್ಯಾದಿಗಳ ಒತ್ತಡದ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ಸದನದಲ್ಲಿ ಮಂಡಿಸುವ ಮೂಲಕ ವಿಭಾಗಗಳನ್ನು ಗುಂಪುಗಳಿಗೆ ಸೇರ್ಪಡೆ ಮಾಡಿ, ಅಂದರೆ ಮೊದಲನೇದನ್ನು ಮೂರನೇದಕ್ಕೆ ಸೇರಿಸಿದ್ದಾರೆ, ಕೊನೆ ಡಿನ ಸಿಗೆ ಸೇರಿಸಿದ್ದಾರೆ. ಈಗ ಸೇರಿಸಿ ಅಂತಿಮವಾಗಿ ಅವರು ಇದನ್ನು ಜಾರಿಗೊಳಿಸುವಂಥ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅದಿನ್ನೂ ಅಂಕಿತ ಆಗಿಲ್ಲ. ಇಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದಾರಂತೆ ಅಂದ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಕ್ರಮವನ್ನು ಕೈಗೊಂಡಿದ್ದಾರೆ ಅಂತೇಳಿ ನಾನು ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಅಭಿನಂದಿಸ್ತೇನೆ. ಈ ಎಲ್ಲದರ ಮಧ್ಯೆ ಯಾಕೆ ಈ ಗುಂಪುಗಳನ್ನು ಮತ್ತೆ ಸೇರ್ಪಡೆ ಮಾಡಿ ಇದು ಒಂದಿಷ್ಟು ನಮ್ಮ ನಡುವೆ ಗೊಂದಲ ಆಗಿದೆ ಅನ್ನೋದಕ್ಕೆ ಸ್ಪಷ್ಟೀಕರಣ ನೀಡಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅಪೇಕ್ಷೆ ಬಯಸ್ತೀವಿ. ಅದು ಸರ್ಕಾರಕ್ಕೆ ಬಿಟ್ಟಂಥ ವಿಷಯ. ಇಷ್ಟರ ಮಧ್ಯೆ ನಮ್ಮ ನಾಯಕರು ಹೇಳಿದಂಗೆ ಕೊನೆಯದಾಗಿ ಡಿನಲ್ಲಿ ಏನು ಅಲೆಮಾರಿಗಳಿದ್ರು, ನಾವು ನಮ್ಮ ಮತ್ತು ನಮ್ಮ ಶ್ರೀಮಠ, ನಮ್ಮ ಸಮುದಾಯ ಸಹಜವಾಗಿ ದಿಕ್ಕಿಲ್ಲದವರಿಗೆ ದಾರಿಯನ್ನು ತೋರಿಸುವಂಥ ಪ್ರಕ್ರಿಯೆಗೆ ನಮ್ಮ ಸಮುದಾಯ ಮೊದಲಿಂದಲೂ ಕೂಡ ಬಂದಿದೆ, ಇತರೆ ಸಮುದಾಯಗಳು ಕೂಡ ಬಂದಿದೆ. ಅಂಥ ಸಮುದಾಯಕ್ಕೂ ಕೂಡ ನ್ಯಾಯ ಸಿಗದೇ ಇದ್ದರೆ ನಾವು ಒಳ ಮೀಸಲಾತಿಯನ್ನು ಪಡೆದುಕೊಂಡಿದ್ದೀವಿ, ಅದು ಹೆಚ್ಚು ಕಡಿಮೆ ಎರಡನೇದು, ಆದರೆ ಇದು ಜಾರಿಗೊಂಡಿದೆ. ಅದಕ್ಕೆ ನಾವು ತೃಪ್ತಿ ಅತೃಪ್ತಿ ಅನ್ನುವಂಥ ಪದ ಬಳಸದೆ ಜಾರಿಗೊಂಡಿರುವಂಥ ಒಂದು ನಿರ್ಧಾರವನ್ನು ಸ್ವಾಗತ ಮಾಡಿ ನಮಗಿಂತಲೂ ಬಹಳ ನಿಕೃಷ್ಟವಾಗಿರುವಂಥ ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಸಿಗದೆ ಹೋದರೆ ನಾವು ಈ ಮೀಸಲಾತಿಯನ್ನು ಪಡೆಯುವಂಥ ಸಂದರ್ಭದಲ್ಲಿ ನಮಗೆ ಸಂತೋಷ ಸಂದರ್ಭ ನಮ್ಮ ಮನಸ್ಸಿಗೆ ನಿರ್ಮಾಣ ಆಗೋದಿಲ್ಲ. ಹಾಗಾಗಿ ನಮಗೂ ಕೂಡ ಸಮಾಧಾನ ಸಂತೋಷ ಆಗಬೇಕಾದ್ರೆ ಅವ್ರಿಗೂ ಕೂಡ ನ್ಯಾಯ ಸಿಗಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡ್ತಿದ್ದೀವಿ ಅನ್ನುವಂಥದ್ದು. ಮತ್ತು ಸುಪ್ರೀಂ ಕೋರ್ಟ್ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಸಮುದಾಯದ ಬಹಳಷ್ಟು ಜನ ನಾಯಕರು 30 ವರ್ಷಗಳಲ್ಲಿ ಬಹಳಷ್ಟು ಜನ ಇದ್ದಾರೆ, ಬಹಳಷ್ಟು ಜನ ನಮ್ಮಿಂದ ಅಗಲಿಕೆ ಆಗಿದ್ದಾರೆ, ಬಹಳಷ್ಟು ಜನ ಹೋರಾಟದ ಕೊನೆಗಳಿಗೆವರೆಗೂ ಜೀವನ ತ್ಯಾಗ ಮಾಡಿ ಅವರು ನಿವೃತ್ತಿಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಈಗೇನು ಹೇಳಿದೆ ಅದನ್ನು ಪರಿಶೀಲನೆ ಮಾಡಬೇಕು ಮತ್ತು ಇದಕ್ಕೆ ತಕ್ಷಣ ಈಗ ಅವರು ಅಂಕಿತವನ್ನು ಹಾಕಿಸ್ತಾರೆ ಅನ್ನುವಂಥ ಭರವಸೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಅಂತಿಮವಾಗಿ ಅವರು ಯಾವುದೇ ಒತ್ತಡ ಬಂದರೂ ಕೂಡ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ.